ದೇವನ.
ಏಲೇ ಬಜಾರಿ ಛತ್ರಿ ನಿಂತ್ಕಳೆ.
ಯೋ ಕಿತ್ತಾಕ್ಬಿಡ್ತೀನಿ ನಿಂದ.
ಏನ?
ಹಾ, ಕಿತ್ತಾಕನ ಅಂದರೆ ಪಂಚೆ ಅಂತೂ ಉಟ್ಕೊಂಡಿಲ್ಲ, ಇನ್ನೇನು ಕಿತ್ತಾಕಕ್ಕಾಗುತ್ತೆ?
ಹೇ
ನೀನು ಉಟ್ಕೊಂಡಿದ್ದಿಲ್ಲ ಪ್ಯಾಂಟ್, ಅದು ಕಿತ್ತಾಕ್ತೀನಿ ಅಂದೆ.
ಅಲ್ಲ ಕಣಮ್ಮಿ, ಈ ಬಡ್ಡಿ ಬಂಗಾರಪ್ಪ ಅಂದ್ರೆ ಏನ್ ತಿಳ್ಕೊಂಡಿದೀಯ?
ಹಾಂ ಹಾಂ, ಏನು ತಿಳ್ಕೊಂಡಿದ್ಯಾ ಅಂದರೆ ಆಟೋ ಓಡಿಸೋನು ಅಂತ ತಿಳ್ಕೊಂಡಿದ್ದೀನಿ.
ಅದೆಲ್ರಿಗೂ ಗೊತ್ತು.
ಹಾಂ, ಹಂಗ?
ಮೊದ್ಲು ತೆಗಿ ತೆಗಿ ದುಡ್ಡು ತೆಗಿಯಮ್ಮಿ.
ಏನ? ಯೋ, ಯಾಕ್ರಿ ದುಡ್ಡು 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 ಅಂತ ಸಾಯ್ತೀರಾ? ಸತ್ತಾಗೇನ ಸುಡ್ಗಾಡ್ಗ ಎತ್ಕೊಂಡು ಹೋಗ್ತೀರಾ? ಇವತ್ತೆಲ್ಲ ನಾಳೆ ಕೊಡ್ತೀನಿ ಬಿಡಿ ನಿಮ್ಮ ದುಡ್ಡನ್ನ.
ಅಲ್ಲ ಕಣಮ್ಮಿ, ನಾನು ಕೇಳ್ದಾಗೆಲ್ಲ ನಾಳೆ ನಾಳೆ ಅಂತ ಸತಾಯಿಸ್ತಾನೆ ಇದೆಯಲ್ಲ, ಮರ್ಯಾದೆಯಿಂದ ದುಡ್ಡು ಕೊಟ್ಟು ಮುಂದಕ್ಕೆ ಹೋಗಮ್ಮಿ.
ಹ್ಞೂ ಹ್ಞೂ ಮಾವ ಮಾವ, ಮತ್ತೆ ನೀನು ಆಟೋ ಓಡಿಸಿ ಓಡಿಸಿ ದುಡ್ಡೆಲ್ಲ ಬಡ್ಡಿಗೆ ಬಿಟ್ಟಿರೋ ದುಡ್ಡೆಲ್ಲ ನಾನು ನಿಮಗೆ ಕೊಡಬೇಕು ಅಂತಲೇ ಇಟ್ಕೊಂಡಿದ್ದೆ.
ಓಯ್ ಓಯ್, ಹಾ ಹಾ, ಮತ್ತೇನ್ ಮಾಡ್ದು?
ನಾನು ಎಷ್ಟು ದಿನ ಅಂತ ಈ ಲಂಗ ಜಾಕೆಟ್ ಹಾಕೊಂಡು ಪೇಟೆ ಸುತ್ತಲಿ, ಅದಕ್ಕೆ ಮಾಡ್ರನ್ನಾಗಿರ್ಬೇಕು ಅಂತ ಹೋಗಿ ಒಂದು 4 ಜೊತೆ ಮಾಡ್ರನ್ ಡ್ರೆಸ್ ತಗೊಬಂದೆ.
ಹಾ ಹಾ ಹಾ,
ದುಡ್ಡೆಲ್ಲ ಖಾಲಿ ಆಗೋಯ್ತು. ಇವತ್ತೆಲ್ಲ ನಾಳೆ ನಿಮ್ಗೆ ಕೊಡ್ತೀನಿ ಬಿಡಿ ಮಾವ.
ಕೊಡ್ತೀಯಾ?
ಹ್ಞೂ,
ಮಾಡರ್ನ್ ಡ್ರೆಸ್ ಇನ್ನೂ ಚೆನ್ನಾಗಿರುತ್ತಕ್ಕಿಲ್ವೇ?
ಈಗ ಹೇಳಿದ್ಯಲ್ವಾ ಬಡ್ಡಿ ಕಾಸು ಅಸಲು ಏನೂ ಬೇಡ ಅಂತಂದರೆ ನಿನ್ನ ಹೆಸ್ರು ಹೇಳ್ಕೊಂಡು ಇನ್ನೂ ಚೆನ್ನಾಗಿರೋದು ತಗೊಂತೀನಿ, ಆಯಿತಾ?
ಹಾ ಆಯ್ತು,
ನಾನಿನ್ನು ಬರ್ನಾ?
ಬೇಡ.
ಬೇಡವಾ?
ನೀನು ಮಾವ ಅಂತಿದ್ರೆ ನನಗೆ
ಹಾಂ, ಏನು?
ಮೂಲ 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 ಅಂದಂಗಾಯ್ತದೆ.
ಹಾಂ, ಈ ಮುದಿ ಮುಂಡೆ ಅದಕ್ಕೆ ಎಲ್ಲೆಲ್ಲಿ ಮೂಲ ಮೂಲ ಅಂತೈತೋ ಎಲ್ಲೆಲ್ಲಿ ಕರ್ತಾ ಬರ್ತೈತೆ ಯಾರಿಗೂ ಗೊತ್ತಾಗಬೇಕು. ಮಾವ ಮಾವ, ನೀನು ನನ್ನನ್ನು ಮದುವೆ ಮಾಡ್ಕೋಬೇಕಲ್ವಾ?
ಓಯ್ ಓಯ್,
ಬಾಯ್ ಬಾಯ್ಲಿ ನೋಡು, ನೀನು ನನ್ನನ್ನು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ಯಾ.
ಮಾಡ್ಬಿಟ್ಟಿದ್ದೀನಿ. ಹಾ
ನಾನು ನಿನ್ನನ್ನೇ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ.
ಹಾ,
ಆದರೆ ನಂದೊಂದು ಕಂಡೀಷನು.
ಏಳು ಚಿನ್ನ, ನಿನ್ ಹೇಳುದು ಹೆಚ್ಚ ಕೇಳುದು ಹೆಚ್ಚ ಹೇಳು.
ಎಲ್ಲ ನನ್ನ ಮಕ್ಕಳು ಚಿನ್ನ ಬಂಗಾರ ಅಂತವೇ ಹೊರತು ಯಾವನು ಚಿನ್ನ ಬಂಗಾರ ಯಾವನು ತಂದು ಕೊಟ್ಟು ಅಳ್ಳಾಡ್ಸೋದಿಲ್ಲ.
ಏ, ಈ ಬಡ್ಡಿ ಬಂಗಾರಪ್ಪ ಅಂದ್ರೆ ಸುಮ್ಮನೆ ಅನ್ಕೋಬೇಡ.
ಹಾಂ
ನಾನು ಚಿನ್ನ ಅನ್ಲಿ, ಬಂಗಾರ ಬಂಗಾರ ಅನ್ಲಿ, ಈ ಬಡ್ಡಿ ಬಂಗಾರಪ್ಪಂಗೆ ಈ ಊರಲ್ಲೊಂದು ಲೆವೆಲ್ ಐತೆ.
ಹಾಂ ಹಾಂ ಹಾಂ, ಸರಿ ಆಯಿತು. ನಿನಗೆ ಲೆವೆಲ್ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಹಾ ಹಾ
ಈಗ ನೀನು ನನ್ನ ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ಯಾ ಅಂದಮೇಲೆ ನೀ ಮನೆ ಪತ್ರ, ಒಡವೆ ನೀನು ಹೆಂಡ್ತಿದು, ಆಮೇಲೆ ಗದ್ದೆ ಪತ್ರ ಎಲ್ಲ ತಗೊಬಂದು ನನ್ನ ಹೆಸರು ಮಾಡ್ಕೊಡ್ತೀನಿ ಅಂದರೆ ಮಾತ್ರ ನಾನು ನಿನ್ನ ಮದುವೆ ಆಗೋದು.
ಹಾ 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 ಹಾ.
ಮೇ, ನನಗೆ ಗೊತ್ತು ಹಿಂಗೆ ಕೇಳ್ತೀಯ ಅಂತ ನನಗೆ ಗೊತ್ತು.
ಹ್ಞೂ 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 ಅದಕ್ಕೆ ಮೊದಲೇ ನನ್ನ ಹೆಸ್ರಿಗೆ
ಅದಕ್ಕೆ ಮೊದಲೇ ನಿನ್ನ ಹೆಸ್ರಿಗೆ ಎಲ್ಲನೂ ಬರ್ಕ ಬಂದ್ಬಿಟ್ಟಿದ್ದೀನಿ.
ಮಾಡ್ಕ ಬಂದ್ಬಿಟ್ಟ.
ಹ್ಞೂ, ಇನ್ನು ಸೈನ್ ಮಾಡೋದು ಮಾತ್ರ ಉಳ್ಕೊಂಡಿದ್ದೆ.
ಹಾಂ, ಇದೇನು ಹುಳ ಎಲ್ಲ ತಗೊಂಡಿದ್ಯಾ?
ನೀನು ಹ್ಞೂ ಅಂದರೆ ಅಯ್ಯೋ, ಈ ದುಡ್ಡೆಲ್ಲ ಜಾಸ್ತಿ ಐತಲ್ಲ, ಎಲ್ಲ ಅದ್ರೊಳಗದೆ.
ಹಾಂ,
ನೀವು ಹ್ಞೂ ಅನ್ನೋ, ನಾನು ಇಲ್ಲೇ ಬರ್ಕೊಬರ್ತೀನಿ,
ಬರ್ಕೋ ಬರ್ಕೋ ಬರ್ಕೋ, ಎಲ್ಲ ನನ್ನ ಹೆಸರು ಬರಿ.
ಆಯ್ತಾ?
ಗುದ್ಬಿಡ್ತೀನಿ ನೋಡು.
ಯಾಕೆ
ನನ್ನ ಹೆಸರು ಬರಿ ಅಂದ್ರೆ ಸಂಜು ಅಂತ ಬರ್ಕತ್ತ ಇದೆಯಾ?
ನಿನ್ನ ಹೆಸರು ಬರೀಬೇಕು? ಅಯ್ಯೋ, ಈ ಮೊಯ್ಸಾಯ್ತಲ್ಲ ಮೇ, ಅರುಳೋ ಮರುಳೋ ಬರಿಬೇಕಾ?
ಸರಿ, ಏನ್ ನೀನ್ ಆಟದ ಮೇಲೆ ಬರಿತಾ ಇದೀಯ ನನ್ನ ಹೆಸ್ರ? ಪತ್ರದ ಮೇಲೆ ಕನ ಬರಿ.
ಆಯ್ತು ಕಣ,
ಹಾ, ರಿಯಲ್ ಹೆಸರು ಬರಿಲ್ಲ?
ತಿರ್ಗಾ ರಿಯಲ್ಸ್ ಆಯ್ತು ಬಿಡ.
ನಮ್ಮ ಅಪ್ರಾಣ ಇದು ನನ್ನ ಹೆಸರೆಲ್ಲ ಬಿಡು. ಆಯ್ತು ಬಿಡು.
ಏ ಹಾಂ ಹಾಂ ಹಾಂ
ನೀನು ಹಂಗಾದ್ರೆ ಗುಟ್ಟದ ಮೇಲೆ ಒಂದು ಈಶ್ವರನ ದೇವಸ್ಥಾನ ಐತಲ್ಲ, ಅಲ್ಲಿ ನೀನು ಹತ್ಕೊ ಬರೋಕ್ ನೋವಾಗ್ಬೋದೇನೋ, ಮಂಡಿಯೆಲ್ಲ ನೋವು ಬಂದದೇನೋ, ಬೇಡ.
ಹಾಂ
ಕೆಳಗಡೆ ಒಂದು ಪಾರ್ವತಿ ದೇವಸ್ಥಾನ ಐತಲ್ಲ, ಅಲ್ಲಿ ಹೂನಾರ ತಗೊಂಡು ಮದುವೆ ಗಂಡಿನ ಥರ ರೆಡಿಯಾಗಿ ಬಂದ್ಬಿಡು.
ಹಾಂ,
ನಾನು ನಿನಗೋಸ್ಕರ ಮದುವೆ ಹೆಣ್ಣು ಥರ ರೆಡಿಯಾಗಿ ಬಂದ್ಬಿಡ್ತೀನಿ.
ನಾನು ಬೇಗ ಬೇಗ ಬಂದ್ಬಿಡ್ತೀನಿ.
ಹಾಂ, ಎಲ್ಲಿಗೆ?
ಅಲ್ಲಿ ಹೇಳದಲ್ಲ ಗುಡ್ಡಂಗೆ, ಅಲ್ಲಿಗೆ.
ಹಾಂ, ಹ್ಞೂ,
ಆಹಾ, ನಂದು ರತ್ತೊಂದು ಮದುವೆ, ಎಲ್ಲರೂ ಮಿಸ್ ಮಾಡಿದೆ ಬರಬೇಕು.
ಹೋಗೋಣ.
ನಾನ್ ನಿನಗೆ ಕೊಟ್ಟೇ ಬಿಡ್ತೀನಿ.